ಗೌರಿಬಿದನೂರು ತಾಲೂಕಿನ ಇಡಗೂರು ರಸ್ತೆಯ ಆಂಜನೇಯ ದೇವಸ್ಥಾನದ ಬಳಿ ಭೀಕರ ಅಪಘಾತ ನಡೆದಿದ್ದು, ಸ್ಥಳದಲ್ಲೇ ಇಬ್ಬರು ಬೈಕ್ ಸವಾರರು ಮೃತಪಟ್ಟಿರುವ ಘಟನೆ ಮಂಗಳವಾರ ಬೆಳಗಿನ ಜಾವ ಐದು ಗಂಟೆಯ ಸಮಯದಲ್ಲಿ ನಡೆದಿದೆ. ಗೌರಿಬಿದನೂರು ಕಡೆಯಿಂದ ಬಂದ ಓಮ್ನಿ ಕಾರು ಮತ್ತು ಇಡಗೂರು ಕಡೆಯಿಂದ ದ್ವಿಚಕ್ರ ವಾಹನದಲ್ಲಿ ದೊಡ್ಡಬಳ್ಳಾಪುರ ಫ್ಯಾಕ್ಟರಿ ಕೆಲಸಕ್ಕೆ ಹೋಗಲು ಬರುತ್ತಿದ್ದ ನಾಗರಾಜ್ ಮತ್ತು ಮಿಥುನ್ ಇಬ್ಬರು ಬೈಕ್ ಸವಾರರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ.
ಅವ್ರು ಇಡಗೂರಿಂದ ಫಸ್ಟ್ ಶಿಫ್ಟ್ ಬರ್ತಾಯಿದ್ರು ಕೆಲಸಕ್ಕೆ.
ಹಾಂ, ಎಲ್ಲಿ ಕೆಲ್ಸಕ್ಕೆ ಹೋಗೋದು ಅವರು?
ಅವರು ನಾಲ್ಕು ಸರ್, ಅವ್ರು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋದು ಕಂಪ್ನಿಯಲ್ಲಿ.
ಹಾಂ ಹಾಂ.
ಆ ಕಂಪ್ನಿ ಹೆಸ್ರೇನೋ ಗೊತ್ತಿಲ್ಲ. ಓ ಕಂಪ್ನಿಯಲ್ಲಿ ಏನು ಕಮ್ ಕಂಪ್ನಿ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಅವ್ರು ಏನು ಕೆಲಸ ಅಂತ ಗೊತ್ತಿಲ್ಲ.
ಹ್ಞೂ.
ಬೆಳಗ್ಗೆ ನಾಲ್ಕು ನಾಲ್ಕು ಐದು ನಾಲ್ಕು ಆರಲ್ಲಿ ಗಾಡಿಯಲ್ಲಿ ಹತ್ತು ಹತ್ತು ಬರ್ತಾಯಿದ್ರು.
ಹಾಂ.
ಆ ಕಡೆ ಇಡಗೂರಿಂದ ಬರ್ತಾಯಿದ್ರು, ಈ ಕಡೆ ಗೌರಿಬಿದನೂರಿಂದ ಅದು ಓಮ್ನಿಯಲ್ಲಿ ಬರ್ತಾಯಿದ್ರು. ಓಮ್ನಿಯಲ್ಲಿ ಬರೋರು ಅದರಲ್ಲಿ ಡ್ರಿಂಕ್ಸು ಮತ್ತು ಎಲ್ಲ ರಾಂಗ್ ರಾಂಗ್ ರೂಟಲ್ಲಿ ಬಂದು ಇದು ಮಾಡಿರೋ ಸರ್, ಆಕ್ಸಿಡೆಂಟ್ ಮಾಡಿರೋದು ಸರ್.
ಹ್ಞೂ. ಹಾಂ.
ನಾಗರಾಜು ಅಂತೇಳಿ ಮತ್ತು ಮಿಥುನ್ ಅವರು. ಸ್ವಲ್ಪ ಏನೋ ಡ್ರಿಂಕ್ಸು ಬಾಟ್ಲೆಲ್ಲ ಇತ್ತು, ಅದೆಲ್ಲ ಬಿಸಾಕಿದ್ದಾರೆ, ಪಕ್ಕದಲ್ಲೇ ಬಿಸಾಕಿದ್ದಾರೆ.
ಹ್ಞೂ.
ಮತ್ತು ಗೋ ಅವ್ರು ಗುದ್ದಿರೋರು ಮತ್ತು ಯಾರಿಗೂ ಕಾಣಿಸ್ದೆ ಹೊರ್ಟೋಗಿದ್ದಾರೆ ಅಣ್ಣ ಅವರು. ಅವರು ಅವ್ರು ಬಂದು ಜಕ್ಕನಹಳ್ಳಿ, ನಮ್ಮ ಪಂಚಾಯತಿಯವರೇ ಜಕ್ಕನಹಳ್ಳಿ ಅವರು. ಕುಡಿದು ರಾಂಗ್ ರೂಟಲ್ಲಿ ಬಂದಿರೋದು. ಒಂದೇ ಒಂದು ಅರ್ಧ ಅಡಿ ಜಾಗ ಇದ್ರೂ ಟೂ ವೀಲರಲ್ಲಿ ಇವರಿಬ್ಬರು ಸೇಫ್ ಆಗ್ಬೋದಾಗಿತ್ತು. ಆದರೆ ಅವರು ಆ ಥರ ಬಂದು ಗುದ್ದಿರೋದಣ್ಣ.
ಇಡಗೂರು ರಸ್ತೆಯಲ್ಲಿ ನಸುಕಿನ ಜಾವ ಐದು ಗಂಟೆಯ ಸಮಯದಲ್ಲಿ ರಸ್ತೆಯಲ್ಲಿ ಯಾರೂ ಇಲ್ಲವೆಂದು ವೇಗವಾಗಿ ಎಡಭಾಗದಿಂದ ಬಲಭಾಗಕ್ಕೆ ಬಂದ ಓಮ್ನಿ ಕಾರು ಎದುರುಗಡೆಯಿಂದ ಬರುತ್ತಿದ್ದ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದ ರಭಸಕ್ಕೆ ಇಬ್ಬರು ಸಾವನ್ನಪ್ಪಿದ್ದಾರೆ. ಮೃತ ನಾಗರಾಜ್ಗೆ ಇಬ್ಬರು ಅವಳಿ ಮಕ್ಕಳಿದ್ದು ಆತನೇ ಕುಟುಂಬದ ಆಧಾರ ಸ್ತಂಭವಾಗಿದ್ದಾನೆ. ಮತ್ತೊಂದು ಕಡೆ ಮಗನನ್ನ ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಘಟನಾ ಸ್ಥಳಕ್ಕೆ ಸಿಪಿಐ ಅಂಜನ್ ಕುಮಾರ್, ಗ್ರಾಮಾಂತರ ಠಾಣೆಯ ಪಿಎಸ್ಐ ರಮೇಶ್ ಗುಗ್ಗರಿ ಮತ್ತು ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. Pradeep, E news TV, Gauribidanur.